ಭುನಕ್ತು ಸಹ ವೀರ್ಯಂ ಗರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೂ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಲೇ ಅಹುದು ನರರಿಗೆ ಮುಕುತಿ. ಈ ವಾಕ್ಯದ ಮೇಲೆ ಬಹಳ ಸುಂದರವಾಗಿ ಮಹಾತ್ಮರು ಉಪದೇಶ ಮಾಡಿದರು. ನಾವೆಲ್ಲರೂ ಕೂಡ ಶಾಶ್ವತವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕಾದ್ರೆ ಪ್ರತಿಯೊಬ್ಬರು ಅವರಿವರೆಂಬುವುದಿಲ್ಲ, ಯಾರೇ ಆಗಿರಲಿ, ಸ್ತ್ರೀಯರೇ ಆಗಲಿ, ಪುರುಷರೇ ಆಗಲಿ, ಬಾಲಕರೇ ಆಗಲಿ, ವೃದ್ಧರೇ ಆಗಲಿ, ಯಾರೇ ಆಗಿರಲಿ, ಅವರೆಲ್ಲರೂ ಕೂಡ ಶಾಶ್ವತವಾದ ಸುಖವನ್ನು ಪಡ್ಕೊಂಡು ಧನ್ಯರಾಗಬೇಕಾದ್ರೆ ಏನು ಮಾಡಬೇಕಪ್ಪ ಅಂದರೆ ಶ್ರೀ ಗುರು ವಚನೋಪದೇಶವನ್ನು. ಶ್ರೀ ಗುರು ಅಂದರೆ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುನಾಥನಿಗೆ ಶರಣಾಗತರಾಗಿ ಸದ್ಗುರುಗಳ ಉಪದೇಶಾಮೃತವನ್ನು ಶ್ರದ್ಧೆಯಿಂದ ಆಲಿಸಿ ಅದರಂತೆ ನಾವು ನಡೆದುಕೊಂಡದ್ದಾದರೆ ನಮಗೆ ಶಾಶ್ವತವಾದ ಸುಖ ಪ್ರಾಪ್ತಿಯಾಗ್ತದೆ, ನಿತ್ಯವಾದ ಸುಖ.
ನಿತ್ಯವಾದ ಸುಖ, ಶಾಶ್ವತವಾದ ಸುಖ ಸದ್ಗುರುನಾಥನ ವಚನಾಮೃತವನ್ನು ಪಾಲನೆ ಮಾಡಿ ಅದರಂತೆ ನಾವು ನಡ್ಕೊಂಡದ್ದಾದರೆ ನಾವು ಧನ್ಯರಾಗ್ತೇವೆ, ನಾವು ಮುಕ್ತರಾಗ್ತೇವೆ, ಶಾಶ್ವತವಾದ ಸುಖವನ್ನು ಪಡ್ಕೊಂಡ ಅಮರರಾಗ್ತೀವಿ. ಅದಕ್ಕೆ ಶ್ರೀ ಗುರು ವಚನೋಪದೇಶ. ಶ್ರೀ ಗುರು ಅಂದರೆ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುನಾಥನ ಉಪದೇಶ. ಅವನ ಉಪದೇಶವನ್ನು ನಾವು ಕೇಳಿ ಅದರಂತೆ ನಾವು ನಮ್ಮ ಜೀವನವನ್ನು ನಡೆಸಿದ್ದಾದರೆ ನಾವು ಈ ಸಂಸಾರ ಸಾಗರದಿಂದ ಪಾರಾಗಿ ಮುಕ್ತರಾಗ್ತೀವಿ, ಧನ್ಯರಾಗ್ತೀವಿ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಈ ಮಾನವ ಶರೀರ ತೊಟ್ಟು ಬಂದೇವಿ. ಇದು ಶ್ರೇಷ್ಠವಾದ ಜನ್ಮ, ಮನುಷ್ಯ ಜನ್ಮ. ಮನುಷ್ಯರಾಗಿ ಹುಟ್ಟು ಬರುವುದೇ ಬಹಳ ದುರ್ಲಭ. ಮನುಷ್ಯರಾಗಿ ನಾವು ಹುಟ್ಟು ಬರುವುದೇ ಬಹಳ ದುರ್ಲಭ. ನರಜನ್ಮದೆಂದಿಹದಳು ಮಿಗಿಲುಂಟೆ ಅಂತ ನಿಜಗುಣರು ಹೇಳಾರ. ಈ ಲೋಕದಾಗ ಅತ್ಯಂತ ಶ್ರೇಷ್ಠವಾದದ್ದು ಯಾವುದು ಅಂದ್ರೆ ಮನುಷ್ಯ ಜನ್ಮ. ಈಗೇನು ನಾವು ಮನುಷ್ಯ ಜನ್ಮ ತೊಟ್ಟು ಬಂದೇವಲ್ಲ, ಇದು ಬಹಳ ಶ್ರೇಷ್ಠ. ಇಂಥ ಶ್ರೇಷ್ಠವಾದ ಜನ್ಮ ದೊರೆಯುವುದೇ ದುರ್ಲಭ. ದೊರೆತದೆ ಅಂದಮೇಲೆ ಇದನ್ನು ಸಾರ್ಥಕ ಮಾಡಿಕೊಳ್ಬೇಕು. ಇದರಿಂದ ಶಾಶ್ವತವಾದ ಸುಖವನ್ನು ಪಡ್ಕೊಂಡು ನಾವು ಮುಕ್ತರಾಗಬೇಕು, ನಿತ್ಯ ಸುಖವನ್ನು ಪಡ್ಕೊಂಡು ಧನ್ಯರಾಗಬೇಕು. ಹಾಗಾದ್ರೆ ಅಂಥ ಧನ್ಯತ್ವ ನಮಗೆ, ಅಂಥ ಸುಖ, ಅಂಥ ಮುಕ್ತಿ ಎಲ್ಲಿ ಸಿಗ್ತದೆ? ಎಲ್ಲಿ ಹೋದ್ರೆ ನಾವು ಆ ಮುಕ್ತಿಯನ್ನು ಪಡ್ಕೊಳ್ತೀವಿ ಅಂದರೆ ಶ್ರೀ ಗುರು ವಚನ, ಸದ್ಗುರುನಾಥ, ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರು ಸನ್ನಿಧಾನಕ್ಕೆ ಹೋಗಬೇಕು. ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋಗಬೇಕು. ಶಾಸ್ತ್ರ ಹೇಳ್ತದೆ, ಉಪನಿಷತ್, ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್ ಸಮಿತ್ಪಾನಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ ಶ್ರುತಿ ಹೇಳ್ತದೆ. ಆ ಶಾಶ್ವತವಾದ ಸುಖವನ್ನು ನಾವು ಪಡ್ಕೊಂಡ ಈ ಮನುಷ್ಯ ಜನ್ಮ ಸಾರ್ಥಕ ಮಾಡಿಕೊಂಡು ನಿತ್ಯ ಸುಖಿಗಳಾಗಬೇಕಾದ್ರೆ ಎಲ್ಲಿ ಹೋಗ್ಬೇಕಂದ್ರೆ ಗುರುಗಳ ಹತ್ರ ಹೋಗ್ಬೇಕಂತ. ಎಂಥ ಗುರುಗಳು? ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರು. ಸಕಲ ಶಾಸ್ತ್ರಗಳನ್ನು, ವೇದ ವೇದಾಂಗಗಳನ್ನು ಬಲ್ಲವನಾಗಿರಬೇಕು. ಅದರಂತೆ ಅದೇ ರೀತಿಯಾಗಿ ತನ್ನ ಅನುಷ್ಠಾನ ಬದ್ಧನಾಗಿರಬೇಕು, ಶಾಸ್ತ್ರ ಸಂಪನ್ನನಾಗಿರಬೇಕು, ವೇದ ವೇದಾಂಗಗಳನ್ನು ಚೆನ್ನಾಗಿ ಅರ್ಥವನಾಗಿರಬೇಕು. ಬರೀ ಅರ್ಥದ್ರಷ್ಟ ಸಾಲದು, ಅದನ್ನು ಅನುಷ್ಠಾನದಲ್ಲಿ ತಂದಿರಬೇಕು. ಅದನ್ನು ತನ್ನ ಅನುಷ್ಠಾನದಲ್ಲಿ ಇಟ್ಟುಕೊಂಡು ತಾನು ಇದ್ದದ್ದಾದರೆ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠನಿಗೆ ನಾವು ಶರಣಾಗತರಾದರೆ ಆ ಸದ್ಗುರುನಾಥ ಏನು ಮಾಡ್ತಾನಂದ್ರೆ ನಮಗೆ ಯಥಾರ್ಥ ಜ್ಞಾನವನ್ನು ಅನುಗ್ರಹ ಮಾಡ್ತಾನೆ. ನಮ್ಮ ಸಕಲ ದುಃಖಗಳನ್ನೆಲ್ಲ ದೂರ ಮಾಡ್ತಾನೆ. ಜನ್ಮ ದುಃಖ, ಜರ ದುಃಖ, ಜಾಯ ದುಃಖ, ಸಂಸಾರ ಸಾಗರ ದುಃಖ ಅಂತಿದಾವಲ್ಲ, ಇವೆಲ್ಲವನ್ನು ಕಳೆದು ಬಿಡ್ತಾನೆ ತಾವು. ಗುರು ಏನು ಮಾಡ್ತಾನಂದರೆ ನಮಗೆ ಬಂದಂಥ ಎಲ್ಲ ದುಃಖಗಳನ್ನು ದೂರ ಮಾಡ್ತಾನೆ. ದೂರ ಮಾಡಿ ನಮಗೆ ಶಾಶ್ವತವಾದ ಸುಖ, ನಿತ್ಯವಾದ ಸುಖ, ಅನುಗ್ರಹ ಮಾಡಿ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಅದಕ್ಕೋಸ್ಕರವಾಗಿ ನಾವು ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುವಿಗೆ ಶರಣಾಗತರಾಗಬೇಕು. ಅದಕ್ಕೆ ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್ ಸಮಿತ್ಪಾನಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ ಶ್ರುತಿ ಹೇಳ್ತದೆ ವೇದ. ತದ್ವಿಜ್ಞಾನಾರ್ಥಂ, ಆ ಪರಮಾತ್ಮನ ಯಥಾರ್ಥ ಸ್ವರೂಪವನ್ನು ನಾವು ತಿಳ್ಕೊಂಡು ಮುಕ್ತರಾಗಬೇಕಾದ್ರೆ ಗುರುಗಳ ಹತ್ತಿರ ಹೋಗ್ರಿ ಅಂತ ಹೇಳ್ತು. ಗುರುಗಳ ಹತ್ರ ಹೋಗ್ರಿ ಅಂತ ಹೇಳ್ತು. ತಪಸ್ಸು ಮಾಡ್ರಿ, ಅರಣ್ಯ ಸೇರಿ, ಹಿಮಾಲಯಕ್ಕೆ ಹೋಗ್ರಿ ಅಂತ ಹೇಳಿಲ್ಲ. ಆ ಸುಖ ನಿಮಗೆ ಪ್ರಾಪ್ತಿಯಾಗಬೇಕಾದ್ರೆ ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡ್ರಪ್ಪ ಅಂತ ಹೇಳಿಲ್ಲ. ಗುರುಗಳ ಹತ್ತಿರ ಹೋಗ್ರಿ ಅಂತ ಹೇಳ್ತು. ಎಂಥ ಗುರುಗಳು? ಶ್ರೋತ್ರಿಯ ಬ್ರಹ್ಮನಿಷ್ಠ. ಶ್ರೋತ್ರಿಯ ಬ್ರಹ್ಮನಿಷ್ಠ ಅಂದರೆ ಸಕಲ ವೇದ ವೇದಾಂಗಗಳನ್ನು ಬಲ್ಲವ, ಶಾಸ್ತ್ರಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿದವ. ಅಭ್ಯಾಸ ಮಾಡಿದವ ಅಷ್ಟೇ ಅಲ್ಲ, ಅಭ್ಯಾಸ ಆದ ಮೇಲೆ ಅದನ್ನು ತನ್ನ ಅನುಷ್ಠಾನದಲ್ಲಿ ಇಟ್ಕೊಂಡವ, ಅದರಂತೆ ನಡೆಯುವವ, ಅದರಂತೆ ತನ್ನ ಸಾಧನವನ್ನು ಮಾಡುವಂಥ ಎಂಥ ಶ್ರೋತ್ರಿಯ ಬ್ರಹ್ಮನಿಷ್ಠನಲ್ಲ ಅಂಥ ಗುರುಗಳಿಗೆ ನಾವು ಹೋಗಬೇಕು. ಅಲ್ಲಿ ಹೋಗಿ ಅಂತಪ್ಪ ಶ್ರೋತ್ರಿಯ ಬ್ರಹ್ಮಣ ಸದ್ಗುರುನಾಥನಿಗೆ ಶರಣಾಗತರಾಗಬೇಕು ನಾವು. ಆಗಿ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರು ಸೇವಾ ಮಾಡಬೇಕು. ಸದ್ಗುರುನಾಥನ ಸೇವೆಯನ್ನು ನಾವು ಆಪ್ತ ಅಂಗ ಸ್ಥಾನ ಸದ್ಭಾವ ಅಂತಿದಾವೆ. ಆಪ್ತ ಅಂಗ ಸದ್ಭಾವಾದಿಗಳ ಮೂಲಕವಾಗಿ ಅಂಥ ಗುರುಗಳಿಗೆ ನಾವು ಶರಣಾಗತರಾದದ್ದಾದರೆ ಆ ಗುರುಗಳು ಏನು ಮಾಡ್ತಾರಪ್ಪ ಅಂದರೆ ನಮ್ಮ ಅಜ್ಞಾನ ಕಳೀತಾರೆ, ನಮ್ಮ ದುಃಖವನ್ನೆಲ್ಲ ದೂರ ಮಾಡ್ತಾರೆ, ನಮ್ಗೆ ಶಾಶ್ವತವಾದ ಸುಖವನ್ನು ಅನುಗ್ರಹ ಮಾಡ್ತಾರೆ. ಅಂಥ ಸುಖವನ್ನು ಪಡ್ಕೊಳ್ಬೇಕಾಗೈತೆ ನಾವು, ಅದು ಬೇಕಾಗೈತಿ. ಅದನ್ನು ಪಡ್ಕೊಳ್ಳೋದಕ್ಕಾಗಿ ಮನುಷ್ಯ ಜನ್ಮ ಬಂದದ್ದು ಇದು. ಈ ಮನುಷ್ಯ ಜನ್ಮ ಯಾವುದಕ್ಕಾಗಿ ಬಂದೈತೆ ಅಂದರೆ ಭೋಗ ಭಾಗ್ಯವನ್ನು ಪಡ್ಕೊಳ್ಳೋದಕ್ಕಷ್ಟ ಅಲ್ಲ. ಎಷ್ಟೋ ಜನ್ಮದಲ್ಲಿ ಭೋಗ ಭಾಗ್ಯ ಸಂಪಾದನೆ ಮಾಡಿರ್ತೇವೆ, ಪಡೆದಿರ್ತೇವೆ. ಆದರೆ ಮೋಕ್ಷ, ಯಥಾರ್ಥ ಜ್ಞಾನ, ಯಥಾರ್ಥ ನಮ್ಮ ಸ್ವರೂಪದ ಸಾಕ್ಷಾತ್ಕಾರಣ ಮಾಡ್ಕೊಳ್ಬೇಕಾದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಗುರುಗಳಿಗೆ ಶರಣಾಗತರಾಗೋಣ, ಅವರ ಆಶೀರ್ವಾದ ಪಡ್ಕೊಳ್ಳೋಣ, ಅವರ ಉಪದೇಶವನ್ನು ಪಡ್ಕೊಳ್ಳೋಣ. ಆ ಗುರುಗಳ ಉಪದೇಶ ಆಯ್ತಂದರೆ ನಾವು ಮುಕ್ತರಾಗಿಬಿಡ್ತೇವೆ, ನಾವು ಧನ್ಯರಾಗ್ತೇವೆ. ಅಂಥ ಧನ್ಯತ್ವ ಪಡ್ಕೊಳ್ಬೇಕಾದ್ರೆ ನಾವು ಸದ್ಗುರುವಿಗೆ ಹೋಗಿ ಶರಣಾಗತರಾಗಿ ಸೇವಾದಿಗಳ ಮೂಲಕವಾಗಿ ಗುರುಗಳನ್ನ ನಾವು ಒಲಿಸಿಕೊಳ್ಬೇಕಾದ್ರೆ ಸೇವಾ ಬೇಕು ಮುಕ್ತಿ. ಸೇವಾದಿಗಳ ಮೂಲ ಆಪ್ತಾಂಗ ಸ್ಥಾನ ಸದ್ಭಾವಾದಿ ಮೂಲಕ ಸೇವಾ ಮಾಡಿ ಅವರ ಸೇವೆಯಿಂದ ನಾವು ಏನಾಗ್ತೇವಪ್ಪ ಅಂದ್ರೆ ಅವರ ಕೃಪೆಯನ್ನು ಪಡ್ಕೊಳ್ತೇವೆ, ಅವರ ಆಶೀರ್ವಾದವನ್ನು ಪಡ್ಕೊಳ್ತೇವೆ ನಾವು. ಗುರುಗಳ ಆಶೀರ್ವಾದ ಆಯ್ತಂದ್ರೆ ನಾವು ಧನ್ಯರಾಗಿಬಿಡ್ತೇವೆ. ಗುರುಗಳ ಆಶೀರ್ವಾದ ಮುಖ್ಯ ನಮಗೆ. ಆ ಗುರುಗಳ ಆಶೀರ್ವಾದ ಪಡ್ಕೊಂಡ್ವಿ ಅಂದರೆ ನಾವು ಶ್ರೇಷ್ಠ ಸುಖವನ್ನು ಪಡ್ಕೊಳ್ತೇವೆ, ಧನ್ಯರಾಗ್ತೇವೆ, ಮುಕ್ತರಾಗ್ತೇವೆ. ಜನನ ಮರಣ ಅನ್ನೋ ದುಃಖ ದೂರ ಆಗಿಬಿಡ್ತೈತೆ. ಜನನ ಮರಣ ರೂಪಾತ್ಮಕವಾದ ಸಂಸಾರ ಸಾಗರ ದುಃಖ ಏನಿದೆಯಲ್ಲ, ಇದೆಲ್ಲ ನಿವೃತ್ತಿ ಆಗಿಬಿಡ್ತೈತೆ. ನಿವೃತ್ತಿಯಾಗಿ ನಾವು ಶಾಶ್ವತ ಸುಖ ಸ್ವರೂಪರ, ಆನಂದ ಸ್ವರೂಪರ ಆಗ್ತೇವೆ ಈ ಮನುಷ್ಯ ಜನ್ಮ. ಅದಕ್ಕಾಗಿ ಬಂದಿದ್ದು ಮನುಷ್ಯ ಜನ್ಮ. ಎಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠರ ಸನ್ನಿಧಾನಕ್ಕೆ ಹೋಗಬೇಕು.
ಸದ್ಗುರುಗಳ ಸನ್ನಿಧಾನಕ್ಕೆ ಹೋಗಬೇಕು, ಸದ್ಗುರುಗಳ ಸೇವಾ ಮಾಡಬೇಕು, ಅವರ ಉಪದೇಶಗಳನ್ನು ಕೇಳಬೇಕು. ಕೇಳಿ ಅದರಂತೆ ಸ್ವಲ್ಪ ಅಲ್ಲ ಸ್ವಲ್ಪ ನಾವು ಅನುಷ್ಠಾನದಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡದ್ದಾದ್ರೆ ನಾವು ಧನ್ಯರಾಗ್ತೀವಿ. ಇಂಥ ಶ್ರೋತ್ರಿಯ ಬ್ರಹ್ಮ ಸದ್ಗುರುನಾಥ ಸಿಗೋದೇ ದುರ್ಲಭ, ಸಿಗುವುದೇ ದುರ್ಲಭ. ಅಂಥ ಸದ್ಗುರುಗಳ ಸನ್ನಿಧಾನ ಸಿಕ್ಕೈತೆ ಅಂದಮೇಲೆ ನಾವು ಮುಕ್ತರೇ, ನಾವು ಧನ್ಯರೇ ಅಂತ. ಸದ್ಗುರು ಸನ್ನಿಧಾನ ಸಿಗುವುದೇ ದುರ್ಲಭ. ಸಿಕ್ಕ ಮೇಲೆ ಅದನ್ನು ನಾವು ಸಾರ್ಥಕ ಮಾಡಿಕೊಳ್ಬೇಕು. ಅಂದರೆ ಇಂಥ ಶಾಸ್ತ್ರ ಪುರಾಣ ಪುಣ್ಯಕಥೆಗಳನ್ನು ಕೇಳಬೇಕು, ಸೇವಾದಿಗಳನ್ನು ಮಾಡಬೇಕು, ಅವರ ಆಜ್ಞಾನುಸಾರವಾಗಿ ನಾವು ನಡ್ಕೊಳ್ಬೇಕು. ನಡ್ಕೊಂಡದ್ದಾದರೆ ಈ ಸಂಸಾರ ದುಃಖದಿಂದ ದೂರ ಆಗ್ತೇವೆ. ಸಂಸಾರ ದುಃಖ ನಮಗೆ ಅಂಟೋಂಗಿಲ್ಲ, ನಾವು ಮುಕ್ತರಾಗ್ತೇವೆ, ಧನ್ಯರಾಗ್ತೇವೆ ಅಂತ. ಹೀಗೆ ಆ ತತ್ವವನ್ನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಭಗವಂತ ನಮಗೆ ಮನುಷ್ಯ ಜನ್ಮ ಕೊಟ್ಟಾನೆ. ನರಜನ್ಮದೆಂದಿಹದೊಳು ಮಿಗಿಲುಂಟೆ ಅಂತ ನಿಜಗೊಂಡು ಹೇಳ್ಯಾರ. ಈ ಲೋಕದಾಗ ಅತ್ಯಂತ ಶ್ರೇಷ್ಠವಾದದ್ದೇ ಮನುಷ್ಯ ಜನ್ಮ ಬಂದೈತೆ ನಮಗೆಲ್ಲರಿಗೂ. ಬಹಳ ಪುಣ್ಯವಾನ್ರಿ ನೀವು. ಮನುಷ್ಯ ಜನ್ಮವನ್ನು ತೊಟ್ಟು ಬಂದಂಥ ನೀವೆಲ್ಲರೂ ಪುಣ್ಯವಾನ್ರಿ. ಹೆಣ್ಣರಾಗಲಿ, ಗಂಡಸರಾಗಲಿ, ಬಾಲಕರಾಗಲಿ, ವೃದ್ಧರಾಗಲಿ, ಎಲ್ಲರೂ ಈ ಪುಣ್ಯ ಶರೀರಗಳು ನೀವೆಲ್ಲ. ಇಂಥ ಪುಣ್ಯ ಶರೀರ ಬಂದಾಗ ಇಂಥ ಸತ್ಸಂಗ ಮಾಡಾಕತ್ತಿರಲ್ಲ, ಇದು ಶ್ರೇಷ್ಠ. ಶ್ರೇಷ್ಠವಾದ ಮನುಷ್ಯ ಜನ್ಮನೂ ಬಂದದ, ಸದ್ಗುರುಗಳು ದೊರಕಿದ್ದಾರೆ. ಅಂಥ ಸಮಯದಲ್ಲಿ ನಾವು ಇಂಥ ಶಾಸ್ತ್ರ ಪುರಾಣ ಪುಣ್ಯಕಥೆಗಳನ್ನು ಕೇಳಬೇಕು, ಸೇವಾದಿಗಳನ್ನು ಮಾಡಿ ನಮ್ಮ ಜೀವನದಲ್ಲಿ ಪಾವನವಾದಂಥ ಯಾವ ಜ್ಞಾನವನ್ನು ಮಾಡಿಕೊಂಡ ಈ ಮನುಷ್ಯ ಜನ್ಮ ಸಾರ್ಥಕ ಮಾಡಿಕೊಳ್ಬೇಕಾಗೈತಿ. ಅದನ್ನು ನೀವೆಲ್ಲ ಮಾಡ್ಲಿಕ್ಕತ್ತೀರಿ, ಬಹಳ ಧನ್ಯರೇ, ಪುಣ್ಯವಂತರ ನೀವು. ಮನುಷ್ಯರಾಗಿ ಹುಟ್ಟಿ ಬಂದದ್ದು ಶ್ರೇಷ್ಠ. ಅದರಂತೆ ಇಂಥ ಸತ್ಸಂಗ ಸಿಗುವುದು ದುರ್ಲಭ. ಇವೆಲ್ಲ ನಿಮಗೆ ಪ್ರಾಪ್ತಿಯಾಗೈತೆ ಅಂದಮೇಲೆ ನೀವು ಬಹಳ ಪುಣ್ಯವಾನರಿದ್ದೀರಿ. ಇದು ಸಿಗುವುದು ದುರ್ಲಭ, ಸಿಗುವುದೇ ದುರ್ಲಭ. ಅದನ್ನು ನೀವು ಪಡ್ಕೊಂಡಿರಿ ಅಂದಮೇಲೆ ಅದನ್ನು ಪಡ್ಕೊಂಡು ಅದರಂತೆ ಸ್ವಲ್ಪ ನಿಮ್ಮ ಅನುಷ್ಠಾನ ಇರಲಿ. ನೀವು ಅದನ್ನು ಸೇವೆ, ನಿಮ್ಮ ಸೇವೆಯ ಮೂಲಕವಾಗಿ ಪರಮಾತ್ಮ ಸದ್ಗುರುದೇವ ಒಲದು ನಿಮಗೆ ಯಥಾರ್ಥ ಜ್ಞಾನವನ್ನು ಅನುಗ್ರಹ ಮಾಡಿ ನಿಮ್ಮ ನಿತ್ಯ ಸುಖವಾಗಿ ಇಡ್ತಾನೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಇಂಥ ಸದ್ಗುರುಗಳ ಸನ್ನಿಧಾನಕ್ಕೆ ಬಂದ ಸದ್ಗುರುಗಳ ಸೇವಾಗಳನ್ನು ಮಾಡಿ ಶಾಸ್ತ್ರ ಪುರಾಣ ಪುಣ್ಯಗಳನ್ನು ಕೇಳಿ ಅದರಂತೆ ನಾವು ನಡ್ಕೊಂಡು ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗುವ ಸಮಯ ಆಗಿದೆ. ಅಂಥ ಸದ್ಬುದ್ಧಿಯನ್ನು ಗುರುದೇವ ಸಿದ್ಧಾರೂಢರು ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನದಲ್ಲಿ ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ.